ನನ್ನ ಹೆಸರು ಲಕ್ಕಪ್ಪ ಬಿರಾದಾರ್, ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ, ಹುಮನಾಬಾದ್. ನಾನು ನಲಿಕಲಿ ತರಗತಿಯ ಮೂರನೇ ತರಗತಿಯಲ್ಲಿ ಬರ್ತಕ್ಕಂಥ ಹರಿದ ಕಿಸೆ ಎಂಬ ಹಾಡನ್ನು ರಾಯರು ಬಂದರು ಮಾವನ ಮನೆಗೆ ಎಂಬ ಧಾಟಿಯಲ್ಲಿ ವ್ಯಕ್ತಪಡಿಸುತ್ತೇನೆ. ಒಂದಿನ ನಾನು ಪೇಟೆಗೆ ಹೋದೆನು, ಸಂತೆಯು ನೆರೆದಿತ್ತು. ಹೂವಿನ ಅಂಗಡಿ ಎದುರಿಗೆ ನಿಲ್ಲಲು ವಾಸನೆ ಬರುತ್ತಿತ್ತು, ಘಮ ಘಮ ವಾಸನೆ ಬರುತ್ತಿತ್ತು. ಬಣ್ಣವು ಮಾಗಿದ ಮಾವಿನ ಹಣ್ಣಿನ ರಾಶಿಯು ಬಿದ್ದಿತ್ತು. ಸಣ್ಣದ ಜೇಬಿಗೆ ಕೈಯನ್ನು ತುರುಕಿದೆ, ಜಣ ಜಣವೆನ್ನುತ್ತಿತ್ತು, ಬಾಯೊಳು ತನನನ ಹಾಡಿತ್ತು. ಒಂದಿನ ನಾನು ಪೇಟೆಗೆ ಹೋದೆನು, ಸಂತೆಯು ನೆರೆದಿತ್ತು. ಹೂವಿನ ಅಂಗಡಿ ಎದುರಿಗೆ ನಿಲ್ಲಲು ವಾಸನೆ ಬರುತ್ತಿತ್ತು, ಘಮ ಘಮ ವಾಸನೆ ಬರುತ್ತಿತ್ತು. ನೋಡುತ್ತ ಮುಂದಕ್ಕೆ ಹೋದೆನು ನಾನು, ಜಿಲೇಬಿ ನಗುತ್ತಿತ್ತು. ದಳೆದ ಉಂಡಿ ಗಡಾದ ಅಂಟು ಮನವನ್ನು ಸೆಳೆದಿತ್ತು, ನನ್ನನ್ನು ನಿಲ್ಲಿಸಿ ಬಿಟ್ಟಿತ್ತು. ಒಂದಿನ ನಾನು ಪೇಟೆಗೆ ಹೋದೆನು, ಸಂತೆಯು ನೆರೆದಿತ್ತು. ಹೂವಿನ ಅಂಗಡಿ ಎದುರಿಗೆ ನಿಲ್ಲಲು ವಾಸನೆ ಬರುತ್ತಿತ್ತು, ಘಮ ಘಮ ವಾಸನೆ ಬರುತ್ತಿತ್ತು. ಕರಿದ ಅವಲಕ್ಕಿ ಉರಿದ ಕಡಲೆ ಎಲ್ಲ ನೆರೆದಿತ್ತು. ಉಬ್ಬಿದ ಪೂರಿ ಬಿಸಿ ಬಿಸಿ ಬಾಜಿ ಬಾಬಾ ಎನ್ನುತ್ತಿತ್ತು, ಬಾಯೊಳು ನೀರೇ ಸುರಿದಿತ್ತು. ಒಂದಿನ ನಾನು ಪೇಟೆಗೆ ಹೋದೆನು, ಸಂತೆಯು ನೆರೆದಿತ್ತು. ಹೂವಿನ ಅಂಗಡಿ ಎದುರಿಗೆ ನಿಲ್ಲಲು ವಾಸನೆ ಬರುತ್ತಿತ್ತು, ಘಮ ಘಮ ವಾಸನೆ ಬರುತ್ತಿತ್ತು. ಮೆಲ್ಲನೆ ಜೇಬಿಗೆ ಕೈಯನ್ನು ತುರುಕಿದೆ, ಬೆರಳೇ ಹೊರಬಿತ್ತು. ಅಯ್ಯೋ ಅಪ್ಪ ಎನ್ನುತ್ತ ನೋಡಿದೆ, ಎಲ್ಲವೂ ಬರದಿತ್ತು, ಹರದಿಯ ಕಿಸೆ ಅದು ನಗುತ್ತಿತ್ತು. ಒಂದಿನ ನಾನು ಪೇಟೆಗೆ ಹೋದೆನು, ಸಂತೆಯು ನೆರೆದಿತ್ತು. ಹೂವಿನ ಅಂಗಡಿ ಎದುರಿಗೆ ನಿಲ್ಲಲು ವಾಸನೆ ಬರುತ್ತಿತ್ತು, ಘಮ ಘಮ ವಾಸನೆ ಬರುತ್ತಿತ್ತು, ಘಮ ಘಮ ವಾಸನೆ ಬರುತ್ತಿತ್ತು.